Hi friends, welcome to my channel. ನಾನಿವತ್ತು ಎರಡು ಥರ ನೆಲ್ಲಿಕಾಯಿ ಕ್ಯಾಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ತಿಂತಾ ಇದ್ರೆ ನಿಮಗೆ ಖಂಡಿತ ಚೈಲ್ಡ್ಹುಡ್ ನೆನಪಾಗೋದಂತೂ ಗ್ಯಾರಂಟಿ. ನಾವು ಇದನ್ನು ಚಿಕ್ಕವರಿದ್ದಾಗ ತಿಂತಾ ಇದ್ವಿ ಅಲ್ವಾ, ಹುಣಸೆ ಹಣ್ಣು ಕ್ಯಾಂಡಿ, ಸ್ವಲ್ಪ ಹಾಗೇನೇ ಇರುತ್ತೆ ಇದ್ದದ್ದು ಟೇಸ್ಟು. ಆದರೆ ಇವಾಗ ಹೇಗೂ ನೆಲ್ಲಿಕಾಯಿ ಸೀಸನ್ ಇರೋದ್ರಿಂದ ನೆಲ್ಲಿಕಾಯಿನಲ್ಲಿ ಮಾಡಿಟ್ಕೊಂಡ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮತ್ತು ತುಂಬ ದಿನ ಇಟ್ಕೊಂಡು ಕೂಡ ತಿನ್ಬೋದು. 6 ತಿಂಗಳು 1 ವರ್ಷ ಇಟ್ಕೊಂಡ್ರು ಕೂಡ ಇದು ಹಾಳಾಗಲ್ಲ. ನಾನಿವತ್ತು ಇದನ್ನು ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬಿಸಿಲಲ್ಲಿ ಒಣಗಿಸಿ ಮಾಡೋದು, ಮತ್ತು ಇನ್ನೊಂದು ಹಾಗೇನೆ ಮಾಡೋದು. ಮತ್ತು ಇದರಲ್ಲಿ ಜ್ಯೂಸ್ ಕೂಡ ಮಾಡ್ಕೋಬೋದು, ಅದನ್ನು ಕೂಡ ಮಾಡಿ ತೋರಿಸಿದ್ದೀನಿ. ಬನ್ನಿ ಹಾಗಾದರೆ ತಡ ಮಾಡ್ದೇನೆ ರೆಸಿಪಿ ನೋಡ್ಕೊಂಡು ಬರೋಣ. ಮೊದಲಿಗೆ ಇದನ್ನು ಮಾಡೋದಕ್ಕೆ ನಾನಿಲ್ಲಿ 1 kg ಆಗುವಷ್ಟು ಬೆಟ್ಟದ ನೆಲ್ಲಿಕಾಯಿ ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಇವಾಗ ಇದನ್ನು ನಾವು ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ನೀವು ಬೇಕಂದ್ರೆ ಇದನ್ನು ನೀರಲ್ಲಿ ಕೂಡ ಬೇಯಿಸ್ಕೋಬೋದು. ಆದರೆ ನೀರಲ್ಲಿ ಬೇಯಿಸಿದಾಗ ಬೇಯಿಸಿರೋ ನೀರು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ತಿದ್ದೀನಿ. ಸ್ಟೀಮಲ್ಲಿ ಬೇಯಿಸೋದಾದ್ರೆ ಒಂದು 20ರಿಂದ 25 ನಿಮಿಷ ಬೇಯಿಸ್ಬೇಕಾಗತ್ತೆ. ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಬೆಂದಿರಬೇಕು. ನಾನು ಇದನ್ನು ತುಂಬ ಓವರ್ ಕುಕ್ ಕೂಡ ಮಾಡಿಲ್ಲ. ನೋಡಿ, ಈ ಥರ ಒಂದೊಂದು ನೆಲ್ಲಿಕಾಯಿ ಈ ಥರ ಓಪನ್ ಆದಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದನ್ನು ನಾವು ಕೈನಲ್ಲೇ ಬಿಡಿಸೋದಿಕ್ಕೆ ಬರಬೇಕು, ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ನೀವೇನಾದರೂ ಇದಕ್ಕೆ ನೀರು ಹಾಕಿ ಬೇಯಿಸೋದಾದರೆ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಬೆಂದೋಗ್ಬಿಡುತ್ತೆ ಇದು ಬೇಗನೆ. ಸ್ಟೀಮಲ್ಲಾಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ ಬೇಯೋದಿಕ್ಕೆ. ಇವಾಗ ಇದರದ್ದು ಬೀಜನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಸಾಫ್ಟಾಗಿ ಬೆಂದಿರೋದ್ರಿಂದ ನೋಡಿ ಈ ಥರ ಆರಾಮಾಗಿ ಕೈನಲ್ಲೇ ಬಿಡಿಸ್ಕೊಂಡು ಬಿಡ್ಬೋದು ಇದನ್ನು. ನೋಡಿ, ನಾನಿಲ್ಲಿ ಎಲ್ಲನೂ ಇದೇ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಅರ್ಧ ಭಾಗ ಕ್ಯಾಂಡಿ ಥರ ಮಾಡ್ತಾ ಇದ್ದೀನಿ, ಇನ್ನರ್ಧ ಭಾಗ Nelli hindi ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದೆ ಅಲ್ವಾ ಎರಡು ಥರ ಮಾಡಿ ತೋರಿಸ್ತೀನಿ ಅಂತ. Nelli hindi ಮಾಡೋದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಕಲ್ಸಕ್ಕರೆ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ಇದಕ್ಕೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಸಕ್ಕರೆ ಹಾಕೊಳ್ಳೋದಾದರೆ ಈ ಥರ ಪೌಡರ್ ಮಾಡೋ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ಸಕ್ಕರೆನ ಹಾಕೋಬೋದು. ನಾನಿಲ್ಲಿ ಕಲ್ಸಕ್ಕರೆ ತಗೊಂಡಿರೋದ್ರಿಂದ ಈ ಥರ ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ನಾವಾಗಲೇ ಬೇಯಿಸಿ ಬಿಡಿಸಿ ಇಟ್ಕೊಂಡಿರೋ ನೆಲ್ಲಿಕಾಯಿನ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಂಡು ಅದ್ರ ಮೇಲಿಂದ ಈ ಥರ ಕಲ್ಸಕ್ಕರೆ ಪುಡಿನ ಹಾಕ್ತಾ ಬರಬೇಕು. ನಾನಿಲ್ಲಿ ಲೇಯರ್ ಥರ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಪೂರ್ತಿ ನೆಲ್ಲಿಕಾಯಿ ಹಾಕಿ ಅದ್ರ ಮೇಲೆ ಸಕ್ಕರೆ ಹಾಕಿ ಕೂಡ ಇಡ್ಬೋದು. ಸಕ್ಕರೆ ಅಥವಾ ಈ ಥರ ಕಲ್ಸಕ್ಕರೆ ಪುಡಿ ಯಾವುದನ್ನಾದ್ರೂ ಹಾಕೋಬೋದು. ನಾನಿಲ್ಲಿ ಟೋಟಲ್ ಆಗಿ 2 ಕಪ್ ನೆಲ್ಲಿಕಾಯಿಗೆ 1 ಕಪ್ ಕಲ್ಸಕ್ಕರೆ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅಷ್ಟೇ ಸಾಕಾಯಿತು. ಅಂದರೆ ನಾನು ತಗೊಂಡಿರೋದು 1 ಕಪ್ ಕಲ್ಸಕ್ಕರೆ, ಆದರೆ ಪೌಡರ್ ಮಾಡಿದಾಗ ಅದು ಜಾಸ್ತಿ ಆಗುತ್ತಲ್ವ, ಆಲ್ಮೋಸ್ಟ್ 1.5 ಕಪ್ ಆಗೋಷ್ಟು ಆಗಿತ್ತು. ಹಾಗಾಗಿ ಮತ್ತೆ ಒಂದು ಅರ್ಧ ಕಪ್ ಹಾಗೇನೆ ಉಳಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ಮುಚ್ಚಿಬಿಟ್ಟು ಒಂದು 2ರಿಂದ 3 ದಿನನಾದರೂ ಹಾಗೇನೆ ಇಡಬೇಕಾಗತ್ತೆ. ಅಂದರೆ ಈ ನೆಲ್ಲಿಕಾಯಿ ಚೆನ್ನಾಗಿ ಸಕ್ಕರೆನೆಲ್ಲ ಹೀರ್ಕೊಂಡು ನೀರು ಬಿಡುತ್ತೆ, ಅಲ್ಲಿವರೆಗೂ ಇದನ್ನು ಹಾಗೇನೆ ಬಿಡಬೇಕಾಗತ್ತೆ. ನೋಡಿ, ಇಷ್ಟು ಒಂದು ಅರ್ಧ ಕಪ್ ಆಗೋಷ್ಟು ಹಾಗೇನೆ ಉಳಿಸ್ಕೊಂಡಿದ್ದೀನಿ. ಇದು ಬೇಕು ನೆಕ್ಸ್ಟು. ಹಾಗಾಗಿ ಮತ್ತೆ ಉಳ್ದಿತ್ತಲ್ವ ಅರ್ಧ ಭಾಗ ನೆಲ್ಲಿಕಾಯಿ, ಅದನ್ನ ನಾವು Khatta meetha candy ಮಾಡೋಣ. ಅದಕ್ಕೋಸ್ಕರ ಇದನ್ನ ನಾವು ಪೇಸ್ಟ್ ತರ ರುಬ್ಕೋಬೇಕಾಗತ್ತೆ. ಇದನ್ನೇನಾದ್ರೂ ನಿಮ್ಗೆ ಇಲ್ಲಿ ನೀರ್ ಹಾಕ್ದೇನೆ ರುಬ್ಬೋದಿಕ್ಕಾಗುತ್ತೆ ಅನ್ನೋದಾದ್ರೆ ಹಾಗೇನೆ ರುಬ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೀರ್ ಹಾಕಿ ರುಬ್ಕೊಂಡಿದ್ದೀನಿ. ತುಂಬಾ ನೀರ್ ಹಾಕೋದ್ ಬೇಡ, ತುಂಬಾ ನೀರ್ ಹಾಕೊಂಡ್ಬಿಟ್ರೆ ಮತ್ತೆ ಕಾಯಿಸುವಾಗ ತುಂಬಾ ಹೊತ್ತು ಕಾಯಿಸ್ಬೇಕಾಗತ್ತೆ. ಹಾಗಾಗಿ ಆದಷ್ಟು ಕಮ್ಮಿ ನೀರ್ ಹಾಕೊಂಡು ಈ ತರ ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ತರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ತರ ಪೇಸ್ಟ್ ಮಾಡ್ಕೊಂಡಿರೋದು ಆಲ್ಮೋಸ್ಟ್ 1.75 ಕಪ್ ಆಗುವಷ್ಟು ಆಯ್ತು. ಅಂದ್ರೆ ನಮ್ಗೆ ಇದಕ್ಕೆ ಬೆಲ್ಲ ಹಾಕೋದಿಕ್ಕೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಾನು ಮೆಜರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ನಾವು ಮೀಡಿಯಂ ಫ್ಲೇಮಲ್ಲೇನೆ ಇಟ್ಕೊಂಡು ಈ ನೀರೆಲ್ಲ ಆರೋವರೆಗೂ ಇದನ್ನ ಈ ತರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದ್ ವೇಳೆ ನಾವು ಇವಾಗ್ಲೇನೆ ಬೆಲ್ಲ ಸೇರಿಸ್ಕೊಂಡ್ಬಿಟ್ರೆ ಒಂಥರ ತೆಳ್ಳಗಾಗ್ಬಿಟ್ಟು ತುಂಬಾ ಹೊತ್ತು ಹಿಡ್ಸುತ್ತೆ ಮತ್ತೆ ಸಿಡಿಯುತ್ತೆ. ಹಾಗಾಗಿ ನೀರೆಲ್ಲ ಆರಿದ್ಮೇಲೆ ಬೆಲ್ಲ ಸೇರಿಸ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ನೋಡಿ, ಈ ತರ ತಳ ಬಿಟ್ಟು ಬರೋವರೆಗೂ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಬೆಲ್ಲನ ಸೇರಿಸ್ಕೋಬೇಕು. ನಾನಿಲ್ಲಿ ಇದಕ್ಕೆ 3/4 ಕಪ್ ಆಗುವಷ್ಟು ಬೆಲ್ಲನ ಇವಾಗ ಸೇರಿಸ್ತಿದ್ದೀನಿ. ಮತ್ತೆ ನೋಡ್ಕೊಂಡು ಸೇರಿಸ್ಕೋಬಹುದು ಬೇಕು ಅಂದ್ರೆ. ಹಾಗಾಗಿ ಇದು ನಾರ್ಮಲ್ ಉಂಡೆ ಬೆಲ್ಲನೇ ನಾನು ಈ ತರ ಕರಗಿಸಿ ಈ ತರ ಮಾಡಿ ಇಟ್ಕೊಂಡಿರ್ತೀನಿ. ಅಂದ್ರೆ ಬೇಕಾದಾಗ ಪದೇ ಪದೇ ಕರಗಿಸ್ತಾ ಸೋಸ್ತಾ ಕೂರೋದಿಕ್ಕಾಗಲ್ಲ ಅಂದ್ಬಿಟ್ಟು ಈ ತರ ಕರಗಿಸಿ ಗಟ್ಟಿ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಟೇಸ್ಟ್ ನೋಡಿದೆ, ನನಗೆ ಸ್ವಲ್ಪ ಎಕ್ಸ್ಟ್ರಾ ಸ್ವೀಟ್ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಇದು ಕರೆಕ್ಟ್ ಅಂತ ಅನ್ನಿಸ್ತು. ಅಂದ್ರೆ ನಾನಿಲ್ಲಿ 1.75 ಕಪ್ ನೆಲ್ಲಿಕಾಯಿ ಪೇಸ್ಟ್ಗೆ 1.25 ಕಪ್ ಆಗುವಷ್ಟು ಬೆಲ್ಲನ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ನಾವು ಸ್ವಲ್ಪ ಗಟ್ಟಿಯಾಗುವವರೆಗೂ ಇದೇ ತರ ಮಿಕ್ಸ್ ಮಾಡ್ತಾ ಇರಬೇಕು. ಲೋ ಇಲ್ಲ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ ಇದು. ಇದು ಸ್ವಲ್ಪ ಗಟ್ಟಿ ಆದ್ಮೇಲೆ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಮತ್ತೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ಮತ್ತೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, ಮತ್ತೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಹಾಗೆಯೇ ಅರ್ಧ ಟೀ ಸ್ಪೂನ್ ಆಗುವಷ್ಟು ಒಣಶುಂಠಿ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟು ಮತ್ತೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾರ್ಮಲ್ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕ್ದೇನು ಕೂಡ ಮಾಡ್ಕೋಬಹುದು, ಆದ್ರೆ ಪ್ಲೇನ್ ಆಗಿರುತ್ತೆ, ಯಾವುದೇ ಫ್ಲೇವರ್ ಇರಲ್ಲ. ಇದನ್ನೆಲ್ಲ ಹಾಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು ಕ್ಯಾಂಡಿ ತಿಂದಾಗ ಹೇಗಿರುತ್ತೋ ಅದೇ ತರ ಇರುತ್ತೆ ಇದು. ಆದ್ರೆ ಹುಣಸೆ ಹಣ್ಣು ಅಷ್ಟು ಒಳ್ಳೇದಲ್ಲ ಅಲ್ವಾ, ಹಾಗಾಗಿ ನೆಲ್ಲಿಕಾಯಿನಲ್ಲಿ ಮಾಡಿಟ್ಕೊಂಡ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ತುಂಬಾ ದಿನ ಇಟ್ಕೊಂಡು ಕೂಡ ತಿನ್ಬೋದು, 6 ತಿಂಗಳು 1 ವರ್ಷ ಇಟ್ರು ಕೂಡ ಇದು ಹಾಳಾಗಲ್ಲ. ನೋಡಿ, ಈ ತರ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ತರ ತಳ ಬಿಟ್ಟು ಬರೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ತರ ಆದ್ಮೇಲೂ ಕೂಡ ನಾವ್ ಇದನ್ನ ಒಂದ್ 5 ನಿಮಿಷ ಎಕ್ಸ್ಟ್ರಾ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಯಾಕಂದ್ರೆ ಇದು ಗಟ್ಟಿ ಆಗ್ಬೇಕಲ್ವಾ. ಹಾಗಾಗಿ ನೋಡಿ, ಇವಾಗ ಇದು ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದನ್ನ ಹೇಗ್ ಚೆಕ್ ಮಾಡೋದು ಆಗಿದ್ಯಾ ಇಲ್ವಾ ಅಂತಂದ್ರೆ, ಈ ತರ ಒಂದು ಸ್ಪೂನಲ್ಲಿ ಸ್ವಲ್ಪ ತಕೊಂಡು ಕೈ ಒದ್ದೆ ಮಾಡಿ ಈ ತರ ಉಂಡೆ ಮಾಡಿದ್ರೆ ಈ ತರ ಉಂಡೆ ಆಗ್ಬೇಕು. ಬಿಸಿ ಇರುವಾಗ್ಲೇನೆ ಇಷ್ಟು ಉಂಡೆ ಆಗುತ್ತೆ ಅಂದ್ರೆ ತಣ್ಣಗಾದ್ಮೇಲೆ ಇದು ಕರೆಕ್ಟ್ ಆಗುತ್ತೆ. ಇವಾಗ ಇದನ್ನ ನಾವು ಒಂದ್ ಅರ್ಧ ಗಂಟೆ ತಣ್ಣಗಾಗೋದಕ್ಕೆ ಬಿಡ್ಬೇಕು. ಅಂದ್ರೆ ಪೂರ್ತಿ ತಣ್ಣಗಾಗ್ಬಾರ್ದು, ಸ್ವಲ್ಪ ಬೆಚ್ಚಗಿರುವಾಗ್ಲೇನೆ ಈ ತರ ಸ್ವಲ್ಪ ಸ್ವಲ್ಪ ತಕೊಂಡು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಉಂಡೆಗಳನ್ನ ಮಾಡಿ ಇಟ್ಕೊಂಡ್ರೆ ಆಯ್ತು. ನಾನಿಲ್ಲಿ ಈ ತರ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಂತ ನೋಡ್ಬಿಟ್ಟು ನೀವು ಉಂಡೆಗಳನ್ನ ಮಾಡಿ ಇಟ್ಕೋಬಹುದು. ಇಲ್ಲಾಂದ್ರೆ ಇದನ್ನ ಬೇಕಂದ್ರೆ ಐಸ್ ಕ್ರೀಮ್ ಸ್ಟಿಕ್ ಬರುತ್ತಲ್ಲ, ಅದಕ್ಕೆ ಕೂಡ ಅಂಟಿಸ್ಕೋಬಹುದು. ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಈ ತರ ಮಾಡ್ಕೊಂಡಿದ್ದೀನಿ ಎಲ್ಲಾನು.
ಇವಾಗ ಇದನ್ನು ನಾನು ಆಗಲೇ ಎತ್ತಿಟ್ಕೊಂಡಿದ್ದೆ ಅಲ್ಲ ಕಲ್ಸಕ್ಕರೆ ಪುಡಿನ, ಅದರಲ್ಲಿ ಈ ಥರ ಹೊರಳಿಸ್ಬಿಟ್ಟು ಇದನ್ನು ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊತೀನಿ. ಇದನ್ನು ಹಾಗೆ ಕೂಡ ಇಟ್ಕೋಬೋದು, ಇಲ್ಲಾಂದರೆ ಈ ಥರ ಮಾಡಿಟ್ಕೊಂಡ್ರೆ ನಾವು ಇದನ್ನು ತುಂಬ ದಿನ ಸ್ಟೋರ್ ಮಾಡ್ಕೋಬೋದು. ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳೋದು ಈ ಥರ ಏನು ಕೂಡ ಆಗಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ. ಇದನ್ನು ಬೇಕಿದ್ರೆ ನಾವು ಚಾಕ್ಲೇಟ್ ರ್ಯಾಪರಲ್ಲಿ ಸುತ್ತಬಿಟ್ಟು ಚಾಕ್ಲೇಟ್ ಥರ ಕೂಡ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಈ ಥರ ಕಲ್ಸಕ್ಕರೆ ಪುಡಿನಲ್ಲಿ ಈ ಥರ ಕೋಟ್ ಮಾಡಿ ಸ್ಟೋರ್ ಮಾಡ್ಕೊತೀನಿ. ಈ ಥರ ಮಾಡಿಟ್ಕೊಂಡ್ರೆ ತುಂಬ ದಿನ ಸ್ಟೋರ್ ಮಾಡ್ಕೋಬೋದು. ನೆಲ್ಲಿಕಾಯಿ ಸೀಸನ್ ಇದ್ದಾಗ ಮಾಡಿಟ್ಕೊಂಡ್ರೆ ಇದನ್ನು ಸೀಸನ್ ಮುಗಿದ್ಮೇಲೂ ಕೂಡ ನಾವು ಇದನ್ನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಾಗ, ಗಂಟ್ಲು ನೋವು, ಕೆಮ್ಮು, ಕಫ ಇರುತ್ತಲ್ವ, ಆವಾಗೆಲ್ಲ ಒಂದು ತಿಂದ್ರೂ ಸಾಕು ರಿಲೀಫ್ ಅನ್ಸುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡ್ತಿದ್ರೇನೆ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚೈಲ್ಡ್ಹುಡ್ ನೆನಪಾಗತ್ತಂತೂ ಗ್ಯಾರಂಟಿ. ನಾವು ಚಿಕ್ಕವರಿದ್ದಾಗೆಲ್ಲ ತಿಂತಾ ಇದ್ವಿ ಅಲ್ವಾ ಹುಣಸೆ ಹಣ್ಣು ಕ್ಯಾಂಡಿ, ಸ್ವಲ್ಪ ಹಾಗೇನೆ ಇರುತ್ತೆ ಟೇಸ್ಟು. ಮತ್ತೆ ಇದನ್ನು ನಾವು ಯಾವುದಾದ್ರೂ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ಹೊರಗಡೆನೆ ಸ್ಟೋರ್ ಮಾಡ್ಕೋಬಹುದು. ಫ್ರಿಜ್ಜಲ್ಲೆಲ್ಲ ಇಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಇವಾಗ ಬಿಸಿಲಲ್ಲಿ ಒಣಗಿಸಿ ಮಾಡೋ ಕ್ಯಾಂಡಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನ ನಾನು ಆಗಲೇ ಕಲ್ಸಕ್ಕರೆ ಹಾಕಿ ನೆನೆಸಿ ಇಟ್ಟಿದ್ದೆ ಅಲ್ವಾ, 2 ದಿನ ಆದಮೇಲೆ ಓಪನ್ ಮಾಡ್ತಾ ಇರೋದು. ಒಂದಿನ ಬಿಟ್ರು ಸಾಕಾಗತ್ತೆ, ಚೆನ್ನಾಗಿ ನೀರು ಬಿಟ್ಕೊಂಡಿರತ್ತೆ. ಆದರೆ ಸಕ್ಕರೆನೆಲ್ಲ ಎಳ್ಕೊಂಡಾಗ ಟೇಸ್ಟು ಚೆನ್ನಾಗಿರತ್ತೆ ಅಂದ್ಬಿಟ್ಟು ನಾನು ಇದನ್ನು 2 ದಿನ ಹಾಗೇನೆ ಬಿಟ್ಟಿದ್ದೆ. 2ರಿಂದ 3 ದಿನ ಬಿಡ್ಬೋದು. ಕಮ್ಮಿ ಅಂದ್ರೂ ಕೂಡ ಒಂದಿನಾದ್ರೂ ಬಿಡಬೇಕಾಗತ್ತೆ, ಇಲ್ಲಾಂದರೆ ಸಕ್ಕರೆನೆಲ್ಲ ಚೆನ್ನಾಗಿ ಎಳ್ಕೊಂಡಿರಲ್ಲ ಇದು. ಹಾಗಾಗಿ ಇವಾಗ ಈ ನೆಲ್ಲಿಕಾಯಿನ ನೀರಿಂದ ಸಪ್ರೇಟ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಈ ಥರ ಹಾಕ್ಬಿಟ್ಟು ಇದನ್ನು ತೆಳ್ಳಗೆ ಹರಡಿ ಇದನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಒಂದು 4ರಿಂದ 5 ದಿನನಾದರೂ ಒಣಗಿಸ್ಬೇಕಾಗತ್ತೆ. ಚೆನ್ನಾಗಿ ಬಿಸಿಲಿದ್ರೆ ಒಂದು 3-4 ದಿನಕ್ಕೆ ಒಣಗುತ್ತೆ. ಚೆನ್ನಾಗಿ ಒಣಗಬೇಕು ಇದು. ಒಣಗಿದ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ. ಮತ್ತು ಈ ನೀರು ಬಿಟ್ಟಿರುತ್ತಲ್ವ ನೆಲ್ಲಿಕಾಯಿ, ಇದನ್ನು ಕೂಡ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇದರಲ್ಲಿ ನಾವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಅದನ್ನು ಕೂಡ ಮಾಡಿ ತೋರಿಸ್ಬಿಡ್ತೀನಿ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ಗೆ ಒಂದು 1/4 ಕಪ್ ಆಗುವಷ್ಟು Nellikai juice ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಆಗಲೇ ಮಾಡಿಟ್ಕೊಂಡಿರೋ ಕಲ್ಸಕ್ಕರೆ ಪುಡಿನೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ನ ಚೆನ್ನಾಗಿ ನೆನೆಸ್ಬಿಟ್ಟು ಸೇರಿಸಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಂತರ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಹಾಗೇನೆ ಕುಡಿಯೋದಕ್ಕಾಗಲ್ಲ, ಅಂದರೆ ಸ್ವಲ್ಪ ಒಗ್ರೊಗ್ರಿರುತ್ತೆ ಇದು. ಹಾಗಾಗಿ ಸ್ವಲ್ಪ ಸಕ್ಕರೆ ನೀರು ಎಲ್ಲ ಹಾಕೊಂಡಾಗ ಚೆನ್ನಾಗಿರುತ್ತೆ ಜ್ಯೂಸ್ ಥರ ಕುಡಿಯೋದಕ್ಕೆ. ವೇಸ್ಟ್ ಮಾಡೋದಕ್ಕಿಂತ ಈ ಥರ ಮಾಡಿ ಕುಡಿಬೋದು. ನೋಡಿ, ಇವಾಗ ಈ ನೆಲ್ಲಿಕಾಯಿ ಕೂಡ ಚೆನ್ನಾಗಿ ಒಣಗಿದೆ. ನಾನಿಲ್ಲಿ ಒಂದು 5ರಿಂದ 6 ದಿನ ಒಣಗಿಸ್ಕೊಂಡೆ, ಯಾಕಂದರೆ ಅಷ್ಟಾಗಿ ಬಿಸಿಲು ಕೂಡ ಇರಲಿಲ್ಲ. ನಾನು ಒಣಗಿಸಿದ ದಿನನೇ ಸ್ವಲ್ಪ ಮೋಡ ಇತ್ತು, ಹಾಗಾಗಿ ಸ್ವಲ್ಪ ಕಪ್ಪಾಯಿತು ಇದು. ಪರವಾಗಿಲ್ಲ, ಚೆನ್ನಾಗಿ ಒಣಗಿದೆ ಇವಾಗಿದು. ಮತ್ತು ಈ ನೆಲ್ಲಿ ಹಿಂಡಿನ ನಾವು ಇನ್ನೊಂದು ಥರ ಮಾಡ್ತೀವಿ. ಮಜ್ಜಿಗೆ ಮತ್ತು ಉಪ್ಪು ಹಾಕಿ ಅದರಲ್ಲಿ ನೆಲ್ಲಿಕಾಯಿನ ನೆನೆಸ್ಬಿಟ್ಟು ಕೂಡ ಒಣಗಿಸ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮತ್ತೆ ಯಾವತ್ತಾದರೂ ಮಾಡಿ ತೋರಿಸ್ತೀನಿ. ಇವಾಗ ಇದನ್ನು ನಾವು ಹೀಗೇನೂ ಕೂಡ ಸ್ಟೋರ್ ಮಾಡ್ಕೋಬೋದು. ಆದರೆ ನಾನು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿ ಸೇರಿಸಿ, ಅಂದರೆ ಕಲ್ ಸಕ್ಕರೆ ಪುಡಿ ಆಗಲೇ ಮಾಡ್ಕೊಂಡಿರೋದಿತ್ತಲ್ವ, ಅದನ್ನೇ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಎಕ್ಸ್ಟ್ರಾ ಸ್ವೀಟ್ನೆಸ್ ಇದ್ದಾಗ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ, ಟೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಸ್ಟೋರ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ಅಷ್ಟೇ 6 ತಿಂಗಳು 1 ವರ್ಷದವರೆಗೂ ಸ್ಟೋರ್ ಮಾಡ್ಕೋಬೋದು. ಮಾಡಿದ್ಮೇಲೆ ಜಾಸ್ತಿ ದಿನ ಇರಲ್ಲ ಇದು, ತಿಂದು ಖಾಲಿ ಮಾಡಿಬಿಟ್ಟಿರ್ತೀವಿ. ಆದರೂ ಕೂಡ ಇಟ್ಟರೆ 1 ವರ್ಷದವರೆಗೂ ಇಟ್ಕೋಬೋದು ಅಷ್ಟೇ.
ನೋಡಿದ್ರಲ್ವಾ ನೆಲ್ಲಿಕಾಯಿ ಕ್ಯಾಂಡಿ ಮಾಡೋದು ಎಷ್ಟು ಈಸಿ ಅಂತ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.